ಜೆಡಿಎಸ್ ಅಧ್ಯಕ್ಷರಾದ ಟಿ.ಆರ್.ಚಂದ್ರೇಗೌಡರು ಕಚೇರಿಗೆ ಶೋಭಾ ಕರಂದ್ಲಾಜೆ ಮತ್ತು ಶಾಸಕರಾದ ಎಸ್.ಮುನಿರಾಜು ಭೇಟಿ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚಿಕ್ಕಸಂದ್ರ ವಾರ್ಡಿನ ಜೆಡಿಎಸ್ ಅಧ್ಯಕ್ಷರಾದ ಟಿ.ಆರ್.ಚಂದ್ರೇಗೌಡರ ಕಚೇರಿಗೆ ಬೆಂಗಳೂರು ಉತ್ತರ ಎನ್ಡಿಎ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಮತ್ತು ಶಾಸಕರಾದ ಎಸ್.ಮುನಿರಾಜುರವರು ಸೌಹಾರ್ದ ಭೇಟಿ ನೀಡಿ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರ ಜೊತೆ ಸಭೆ ನಡೆಸಿ ಈ ಬಾರಿ ಚುನಾವಣೆಯಲ್ಲಿ ನಮಗೆ ಬೆಂಬಲ ನೀಡಿ ಗೆಲ್ಲಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಅಧ್ಯಕ್ಷರಾದ ಎಂ ಮುನಿಸ್ವಾಮಿ, ಬಿಜೆಪಿ ಅಧ್ಯಕ್ಷರಾದ ಸೋಮಶೇಖರ್, ಶೆಟ್ಟಿಹಳ್ಳಿ ವಾರ್ಡ್ ಬಿಜೆಪಿ ಅಧ್ಯಕ್ಷರಾದ ಬಿ ಸುರೇಶ್ ಸೇರಿದಂತೆ ಬಿಎಂ ನಾರಾಯಣ್, ಭರತ್ ಸೌಂದರ್ಯ, ಪಿಎಚ್ ರಾಜು, ವರದರಾಜು, ಗಿರೀಶ್ ಹಾಗೂ ಹಲವು ಜೆಡಿಎಸ್ ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಚಂದ್ರೇಗೌಡರು ಆಗಮಿಸಿದ್ದ ಅಭ್ಯರ್ಥಿಗಳು ಮತ್ತು ಶಾಸಕರು ಹಾಗೂ ಗಣ್ಯರಿಗೆ ಸನ್ಮಾನಿಸುವ ಮೂಲಕ ಗೌರವ ಸಲ್ಲಿಸಿದರು.
ಸದಸ್ಯರಾದಂಥ ನಮ್ಮ ನರಸಿಂಹಣ್ಣವರು ಬಂದಿದ್ದಾರೆ. ಅದರಲ್ಲಿ ತುಂಬಾ ಅದ್ಭುತವಾದ ಒಂದು ವಾತಾವರಣ ಇದೆ. ಹಾಗಾಗಿ ನಾವೆಲ್ಲ ಶೋಭಕ್ ಅವರಿಗೆ
ಅಭ್ಯರ್ಥಿಗಳಾಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಈಗ ಇಡೀ ನಮ್ಮ ದಾಸ ಏನು ಯಾರು ಹೋಗಿಲ್ಲ, ಯಾರು ಹೆಚ್ಚಾಗಿ ಯಾರೋ ಒಬ್ಬರು ಯಾರು ಮುಂದೆ ಬಂದಿದ್ರು ಅವ್ರ ಜೊತೆಯಲ್ಲಿ.
ಸನ್ಮಾನ್ಯ ದೇವೇಗೌಡರು, ನರೇಂದ್ರ ಮೋದಿಯವರು ಮತ್ತೆ ಕೇಂದ್ರದಲ್ಲಿ ಸಚಿವರಾಗ್ತಾರೆ.
ಯಾರಿಗೂ ಭಾಷಣದ ಅಗತ್ಯ ಇಲ್ಲ. ದೇಶದ ರಕ್ಷಣೆ ಮತ್ತು ದೇಶದ ಅಭಿವೃದ್ಧಿಗಾಗಿ ಮೋದಿಯವರು ಒಟ್ಟು ಸೇರಿ ಹೇಳಿದ್ದಾರೆ.
ಒಂದು ನಿಮಿಷ, ಒಂದು ನಿಮಿಷ ಅಕ್ಕ, ಒಂದು ನಿಮಿಷ. ಈ ಕಡೆ ಬನ್ನಿ ಸಿರಿಣ.
ಬರ್ರಿ.